ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರಾಜ್ಯಾದ್ಯಂತ ಜಾತಿ ಗಣತಿಯನ್ನು ಮನೆ ಮನೆಗೂ ಭೇಟಿ ಕೊಟ್ಟು ಎಲ್ಲ ಜನಾಂಗದ ಜಾತಿ ಸಮೀಕರಣವನ್ನು ಮಾಡೋದಕ್ಕೆ ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕಿನ ಕಾರ್ಯಕ್ರಮವನ್ನು ಏನು ಹಮ್ಮಿಕೊಂಡಿದೆ. ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲಿ ನಾವು ಏನು ಒಕ್ಕಲಿಗ ಜನಾಂಗ ಇದ್ದೀವಿ, ಎರಡನೇ ಸ್ಥಾನದಲ್ಲಿ ಇರ್ತಕ್ಕಂಥ ಜನಾಂಗ ಅಂದರೆ ನಮ್ಮ ಒಕ್ಕಲಿಗ ಜನಾಂಗ. ನಾವು ಆ ಒಂದು ಜನಾಂಗದ ಉದ್ದೇಶವನ್ನು ನಾವು ಏನು ಈ ತಾಲೂಕಿನಲ್ಲಿ ನಮ್ಮ ಜನಾಂಗದ ಸ್ವಾಮೀಜಿಗಳಾದಂತಹ ಡಾಕ್ಟರ್ ನಿರ್ಮಲಾನಂದ ಸ್ವಾಮೀಜಿಗಳ ಸಾನ್ನಿಧ್ಯದೊಂದಿಗೆ, ಅವರ ಆಶೀರ್ವಾದದೊಂದಿಗೆ, ಹಾಗೆ ಚಿಕ್ಕಬಳ್ಳಾಪುರ ಮಠದ ಸ್ವಾಮೀಜಿಯವರ ಒಂದು ಮಾರ್ಗದರ್ಶನದಲ್ಲಿ ನಾವು ಸಹಿತ ಈ ತಾಲೂಕಿನ ಒಕ್ಕಲಿಗ ಜನಾಂಗ ನಾವೇನಿದ್ದೀವಿ, ನಾವು ಒಂದು ನಾಳೆ ಸೋಮವಾರದ ದಿನ ಇದೇ ಒಂದು ಒಕ್ಕಲಿಗ ಸಭಾಂಗಣದಲ್ಲಿ ಹನ್ನೊಂದು ಗಂಟೆಗೆ ನಮ್ಮ ಜನಾಂಗದ ಎಲ್ಲ ಬಂಧುಗಳನ್ನು ಸಭೆಯನ್ನು ಕರೆದಿದ್ದೀವಿ. ಈ ಸಭೆಯ ಉದ್ದೇಶ ಏನು ಅಂತಂದರೆ, ಈ ರಾಜ್ಯದಲ್ಲಿ ನಾವೇನು ಎರಡನೇ ಸ್ಥಾನದಲ್ಲಿರ್ತಕ್ಕಂಥ ಒಕ್ಕಲಿಗರು ಹಲವಾರು ರೀತಿಯ ಒಕ್ಕಲಿಗ ಜನಾಂಗದಲ್ಲೇ ಉಪಪಂಗಡಗಳನ್ನಾಗಿ ನಾವೇನು ಮಾಡ್ಕೊಂಡು ನಾವು ಮಾಡ್ಕೊಂಡಿದ್ದೀವಿ. ನಾವ್ಯಾರು ಉಪಪಂಗಡದ ನಾವೆಲ್ಲ ಒಕ್ಕಲಿಗರು ಅಂತಕ್ಕಂಥ ಭಾವನೆ ಇಟ್ಟು ಏನು ನಾವೆಲ್ಲ ನಾಳೆ ಸೋಮವಾರ ನಮ್ಮ ತಾಲೂಕಿನ ಎಲ್ಲ ಜನಾಂಗದ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರ ಸಲಹೆ ಮಾರ್ಗದರ್ಶನ ತಗೊಂಡು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇರ್ತಕ್ಕಂಥ ಜಾತಿ ಸಮೀಕರಣದ ಬಗ್ಗೆ ನಾವೆಲ್ಲ ಒಕ್ಕಲಿಗರು ಎಷ್ಟು ಜನ ಇದ್ದೀವಿ ತಾಲೂಕಲ್ಲಿ ಅಂತಕ್ಕಂಥದ್ದು ನಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ತಿಳಿಸೋದಕ್ಕೋಸ್ಕರವಾಗಿ ಈ ಸಭೆಯನ್ನು ಏನು ಈ ತಾಲೂಕಿನ ಪಕ್ಷಾತೀತವಾದಂಥ ಎಲ್ಲ ಜನಾಂಗದ ನಮ್ಮ ಜನಾಂಗದ ಆಶೀರ್ವಾದದೊಂದಿಗೆ ಸಭೆಯನ್ನು ಕರೆದಿದ್ದೀವಿ.
ಜಾತಿ ಗಣತಿ ಬಗ್ಗೆ ಒಂದು ನಿರ್ಧಾರ ತಗೊಂಡಿದೆ. ಎಲ್ಲ ಜಾತಿ ಜನಾಂಗನೂ ಸಮೀಕರಣ ಮಾಡ್ತಾ ಇದೆ. ಅದೇ ರೀತಿ ನಮ್ಮ ಒಕ್ಕಲಿಗ ಜಾತಿನೂ ಸಹ ಒಂದು ಜಾತಿ ಗಣತಿ ಮಾಡ ಮಾಡ್ತಾ ಇದೆ. ಆದ್ದರಿಂದ ನಮ್ಮ ಜನಾಂಗದ ಎಲ್ಲ ಮುಖಂಡರುಗಳು ಸೋಮವಾರ ಏನು ನಮ್ಮ ಜನಾಂಗದ ಸ್ವಾಮೀಜಿಯವರು ತಮ್ಮ ದೊಡ್ಡಬಳ್ಳಾಪುರ ತಾಲೂಕಿಗೆ ಒಕ್ಕಲಿಗರ ಸಂಘಕ್ಕೆ ಬಂದು ನಾವು ಜಾತಿ ಗಣತಿ ಯಾವ ರೀತಿ ನಾವು ಕೊಡಬೇಕಾಗ್ತದೆ ಅಂತ ಹೇಳ್ತಾ ಹೇಳಿ ನಮಗೆ ಮಾರ್ಗದರ್ಶನ ನೀಡ್ತಾರೆ. ಅದೇ ರೀತಿ ಈಗಾಗಲೇ ಕೆಂಪೇಗೌಡರು ಯಾವ ರೀತಿ ಅಂತ ಹೇಳಿದ್ದಾರೆ, ಜಾಸ್ತಿ ಏನೋ ಮಾತಾಡೋಂಗಿಲ್ಲ. ನಮಗೆ ಸ್ವಾಮೀಜಿಗಳು ನಮ್ಮ ತಾಲೂಕಿಗೆ ಸೋಮವಾರ ಹತ್ತುವರೆಗೆ ನಮ್ಮ ಒಕ್ಕಲಿಗರ ಭವನಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ತಾಲೂಕಿನ ಎಲ್ಲ ಕುಲ ಬಾಂಧವರು ನಾವೆಲ್ಲ ಬಂದು ಅವರು ಏನು ನಮಗೆ ತಿಳುವಳಿಕೆ ಹೇಳ್ತಾರೆ, ನಾವು ಜಾತಿ ಗಣತಿ ಬಗ್ಗೆ ಯಾವ ರೀತಿ ಫಿಲಪ್ ಮಾಡಬೇಕು ಅಂತ ಮಾಹಿತಿ ಕೊಡ್ತಾರೆ. ಆ ಮಾಹಿತಿ ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಜನಾಂಗದ ಎಲ್ಲ ಎಲ್ಲರೂ ಸಹ ನಮ್ಮ ತಾಲೂಕಿನವರು ಇಲ್ಲಿ ಬಂದು ಅವರ ಮಾಹಿತಿ ಪಡೆದು ನಂತರ ಜಾತಿ ಗಣತಿ ಬಗ್ಗೆ ನಾವು ಯಾವ ರೀತಿ ಹೇಳಬೇಕು ಅಂತ ತಿಳ್ಕೊಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಂಡು ನಮ್ಮ ತಾಲೂಕಿನ ಒಕ್ಕಲಿಗರಿಗೆ ಎಲ್ರಿಗೂ ವಂದಿಸಿ, ದಯವಿಟ್ಟು ಸೋಮವಾರ ಬೆಳಿಗ್ಗೆ ಹತ್ತುವರೆಗೆ ಒಕ್ಕಲಿಗರ ಸಮುದಾಯ ಭವನ ದಯವಿಟ್ಟು ಎಲ್ಲ ಬರಬೇಕಾಗಿ ಕಳಕಳಿಯಿಂದ ಪ್ರಾರ್ಥನೆ.
ಕೆಂಪೇಗೌಡ ಮಹಿಳಾ ಒಕ್ಕಲಿಗರ ಸಂಘ ಅಂತ ನಾವು ದೊಡ್ಡಬಳ್ಳಾಪುರದಲ್ಲಿ ಸ್ಟಾರ್ಟ್ ಮಾಡಿ ಆಗಲೇ ಒಂದು ವರ್ಷ ಆಯಿತು. ಸಾಮಾನ್ಯ ಒಂಬೈನೂರು ಜನ ಆಗಲೇ ಮೆಂಬರ್ಸ್ ಇದ್ದೀವಿ. ನಮಗೆ ಸ್ವಾಮೀಜಿಗಳು ಸುಮಾರು ಸಲಹೆ ಕೊಟ್ಟಾರೆ. ಯಾಕೆಂದರೆ ಈಗ ಜಾತಿಗಳ ಜನಗಣತಿಗೆ ಬಂದಾಗ ಮಹಿಳೆಯರು ಸಾಮಾನ್ಯವಾಗಿ ಮನೇಲಿ ಇರ್ತೀರಿ. ನೀವು ಮಹಿಳೆಯರು ಮನೇಲಿರೋದ್ರಿಂದ ಒಬ್ಬರು ನೂರಿಪ್ಪತ್ತು ಮನೆ ಮಾಡ್ಬೇಕಾದ್ರೆ ಆ ಏರಿಯಾದಲ್ಲಿ ಯಾರು ಒಕ್ಕಲಿಗರು ಇರ್ತೀರಿ ಅವರ ಒಕ್ಕಲಿಗಳ ಮನೆಗಳಿಗೆಲ್ಲ ಕರ್ಕೊಂಡು ಹೋಗಿ ಫಾರಮ್ ಅವರಿಗೆ ಕೆಲವರಿಗೆ ಭರ್ತಿ ಮಾಡೋಕೆ ಗೊತ್ತಾಗುತ್ತೆ, ಕೆಲವ್ರಿಗೆ ಗೊತ್ತಾಗಲ್ಲ. ಅದು ನೀವೇ ನಿಂತು ಮಾಡಿಸಿ ಏನಿದೆ ನಾವು ನಾಡಿದ್ದು ಸ್ವಾಮೀಜಿ ಒಂದು ಸಲಹೆ ಕೊಡ್ತಾರೆ, ಅದೇ ಥರ ನೀವು ಮಾಡಿಸಿ ಒಕ್ಕಲಿಗರನ್ನ ಒಂದು ಮೇಲೆತ್ತುವ ಕೆಲಸ ಮಾಡಿ ನಮಗೂ ಒಂದು ಜಾತಿಲಿ ಇದು ಮಾಡಬೇಕು ಅಂತ ಹೇಳಿ ಸ್ವಾಮೀಜಿ ಹೇಳ್ಯಾರೆ. ಅದೇ ಥರ ನಾವು ಮಹಿಳೆಯರೆಲ್ಲ ಸೇರಿ ಅದನ್ನು ಮಾಡ್ತೀವಿ ಅಂತ ಹೇಳಿ ನನ್ನ ಎರಡು ಮಾತು.
ಜಾತಿ ಗಣತಿ ಸಮೀಕ್ಷೆ ವಿಚಾರದಲ್ಲಿ ಸುಮಾರು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಸುಮಾರು ಅರವತ್ತು ಪ್ರಶ್ನೆಗಳನ್ನ ಕೇಳ್ತಾರೆ. ಆ ಪ್ರಶ್ನೆಗಳಿಗೆ ಉತ್ತರಗಳು ಕೊಡ್ಲಿಕ್ಕೆ ನಮ್ಮ ಜನಾಂಗದವ್ರಿಗೆ ಇನ್ನ ಅದ್ರ ಬಗ್ಗೆ ಅರಿವಿಲ್ಲ.
ಫಸ್ಟಿಂದ ಹೇಳಿ, ಫಸ್ಟಿಂದ ಹೇಳಿ, ಫಸ್ಟ್ ಫಸ್ಟಿಂದ ಫಸ್ಟಿಂದ.
ಆ ಅರಿವಿನ ಕಾರ್ಯಾಗಾರಕ್ಕೋಸ್ಕರ ಸ್ವಾಮೀಜಿಯವ್ರು ಬರ್ತಾ ಇದ್ದಾರೆ. ಅದ್ರ ಜೊತೆಗೆ ಒಂದ್ ಮೂರು ಜನ ಇದ್ರ ಬಗ್ಗೆ ಸೂಕ್ತ ತಿಳುವಳಿಕೆ ಇರ್ತಕ್ಕಂಥ ಮೂರು ಜನ ಪ್ರೊಫೆಸರ್ಗಳು ಬರ್ತಾರೆ. ಯಾಕೆ ಅವ್ರು ತಿಳುವಳಿಕೆ ಕೊಡ್ತಾರೆ ಅಂತಂದ್ರೆ, ಸರ್ಕಾರ ಮಾಡ್ತಿರ್ತಕ್ಕಂಥ ಸಮೀಕ್ಷೆಯಲ್ಲಿ ಅರವತ್ತು ಪ್ರಶ್ನೆಗಳ ಒಂದು ಕಾಲಮ್ ಇರ್ತದೆ. ಸಾಮಾಜಿಕವಾಗಿ ಸಮೀಕ್ಷೆ ಕೇಳ್ತಾರೆ, ಆರ್ಥಿಕವಾಗಿ ವಿವರಣೆಯನ್ನು ಕೇಳ್ತಾರೆ, ಮತ್ತೆ ಈ ಏನು ಜಾತಿ ಗಣತಿಯಲ್ಲಿ ನಿಮಗೆ ಉಪಪಂಗಡಗಳಿದಾವ ಅದೆಲ್ಲ ಪ್ರಶ್ನೆಗಳು ಕೇಳ್ತಾರೆ, ಮತ್ತೆ ನಿಮಗೆ ಜಮೀನು ಎಷ್ಟಿದೆ ಅಂತ ಕೇಳ್ತಾರೆ, ವಿದ್ಯಾಭ್ಯಾಸ ಎಷ್ಟಿದೆ ಅಂತ ಕೇಳ್ತಾರೆ, ನೀವು ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಫೈಲ್ ಮಾಡಿದ್ದೀರಾ ಅಂತ ಕೇಳ್ತಾರೆ. ಈ ಎಲ್ಲ ಮಾಹಿತಿಗಳು ನಮ್ಮ ಜನಾಂಗದವ್ರಿಗೆ ವಿವರವಾಗಿ ಗೊತ್ತಿಲ್ಲದಲೇ ಇರೋ ಉದ್ದೇಶದಿಂದ ಸ್ವಾಮೀಜಿಯವರ ನೇತೃತ್ವದಲ್ಲಿ ಈ ವಿಚಾರವನ್ನು ತಿಳ್ಕೊಂಡಿರ್ತಕ್ಕಂಥ ತಜ್ಞರುಗಳ ಒಂದು ಸಂವಾದ ಇರ್ತದೆ. ಹಾಗಾಗಿ ಸಮಾಜದ ಒಕ್ಕಲಿಗ ಜನಾಂಗದ ಹೆಚ್ಚಿನ ಬಂಧುಗಳು ಸೋಮವಾರ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಒಕ್ಕಲಿಗರ ಸಮುದಾಯ ಭವನಕ್ಕೆ ಬಂದು ತಮ್ಮಲ್ಲಿರ್ತಕ್ಕಂಥ ಪ್ರಶ್ನೆಗಳ ಸಂಪೂರ್ಣವಾದ ಉತ್ತರಗಳನ್ನ ತಾವು ಪಡ್ಕೊಂಡು ಈ ಒಂದು ಸಮೀಕ್ಷೆಯಲ್ಲಿ ಪಾಲ್ಗೊಂಡು ಜನಾಂಗದ ಏಳಿಗೆಗೆ ತಾವೆಲ್ಲರೂ ಶ್ರಮಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ.